ಇಡೀ ಜಗತ್ತಿನ ಧಾರ್ಮಿಕ, ಆಧ್ಯಾತ್ಮಿಕ, ಸನಾತನ ಪರಂಪರೆಯ ಗುರುವಾಗಿರುವ ನಮ್ಮ ಭಾರತದಲ್ಲಿ ಜಾತ್ರೆಗಳಿಗೆ, ಉತ್ಸವಗಳಿಗೆ, ಹಬ್ಬಗಳಿಗೆ ಕೊರತೆ ಇಲ್ಲ. ವೈವಿಧ್ಯಮಯ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಹಿನ್ನೆಲೆಯಲ್ಲಿ ಅನೇಕ ಸಂತರು, ಮಹಾಂತರು ತಪಸ್ಸುಗೈದ ಬಲದಿಂದ ಸಮಾಜಕ್ಕೆ, ಭಕ್ತಗಣಕ್ಕೆ ಬೆಳಕಾದ ನಿದರ್ಶನಗಳು ಸಾವಿರಾರು. ಈ ಪರಂಪರೆಯ ಮುಕುಟವೆಂಬಂತೆ ನಮ್ಮ ಜಿಲ್ಲೆಯ ಇಂಡಿ ತಾಲೂಕಿನ ರಾಷ್ಟ್ರೀಯ ಮಹಾಮಾರ್ಗದ ಪಕ್ಕದಲ್ಲಿ ಇರುವ ರೈತ ಚಳುವಳಿಯ ಗಟ್ಟಿ ನೆಲ ನಮ್ಮ ಜೇವೂರು ಗ್ರಾಮ. ಈ ಪುಣ್ಯ ಭೂಮಿಯಲ್ಲಿ ನೆಲೆ ನಿಂತ ಹಠಯೋಗಿ ಶ್ರೀ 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 ರೇವಣಸಿದ್ದೇಶ್ವರರು, ದೀರ್ಘ ತಪಸ್ಸುಗೈದ ಸಾಧಕ ತಪೋನಿಧಿಗಳು, ತಮ್ಮ ತಪಸ್ಸಿನ ಫಲದಿಂದ ದೊರೆತ ಅದಮ್ಯ ಅಗೋಚರ ಆಧ್ಯಾತ್ಮಿಕ ಶಕ್ತಿಯಿಂದ ಸಾಕ್ಷಾತ್ ಶಿವನ ದರ್ಶನಗೈದ ಶಿವಯೋಗಿಗಳು. ಈ ಅಲೌಕಿಕ ಶಕ್ತಿಯಿಂದ ತಮ್ಮ ಹತ್ತಿರ ಬದುಕಿನ ಕಷ್ಟ ಕಾರ್ಪಣ್ಯಗಳನ್ನು ಹೊತ್ತು ಬಂದ ಭಕ್ತರಿಗೆ ಬೆಳಕು ನೀಡಿ ಜೀವನದ ದಾರಿ ತೋರಿದ ಮಹಾನ್ ದಾರ್ಶನಿಕ ಶಿವಯೋಗಿಗಳು. ಈ ಮಹಾಮಹಿಮರ 39ನೇ ಪುಣ್ಯಾರಾಧನೆಯ ನಿಮಿತ್ತ ಅನೇಕ ಕಾರ್ಯಕ್ರಮಗಳು ಇದೇ ಮಾರ್ಚ್ 18 ಮಂಗಳವಾರದಿಂದ ಮಾರ್ಚ್ 22 ಶನಿವಾರದವರೆಗೆ ನೆರವೇರಲಿವೆ. ವಿಶೇಷವೇನೆಂದರೆ, ಕೃಷಿ ಪ್ರಧಾನವಾದ ಈ ಊರಿನಲ್ಲಿ ಜನರು ವರ್ಷವಿಡೀ ತಮ್ಮ ಕೃಷಿ ಕಾಯಕದಲ್ಲಿ, ತಮ್ಮ ತಮ್ಮ ದೈನಂದಿನ ಕಾರ್ಯಗಳಲ್ಲಿ, ಗ್ರಾಮ ರಾಜಕಾರಣದಲ್ಲಿ ಮುಳುಗಿರುತ್ತಾರೆ. ಆದರೆ ಊರ ಜಾತ್ರೆ ಬಂದಾಗ ಇಡೀ ಊರಿಗೆ ಊರೇ ತಮ್ಮ ವೈಯಕ್ತಿಕ ಕಾರ್ಯಗಳನ್ನು ನಾಲ್ಕಾರು ದಿನ ಬದಿಗಿಟ್ಟು ಮನೆ ಹಬ್ಬದ ರೀತಿಯಲ್ಲಿ ಆಚರಿಸುತ್ತಾರೆ. ಎಲ್ಲ ಜಾತ್ರೆಗಳಲ್ಲಿ ಬಂದ ಯಾತ್ರಿಕರ ಹಸಿವು ನೀಗಿಸಲು ದಾಸೋಹ ವ್ಯವಸ್ಥೆ ಕಲ್ಪಿಸುವುದು ಈಗ ಸರ್ವೇ ಸಾಮಾನ್ಯ. ಆದರೆ ಜೇವೂರು ಜಾತ್ರೆಯ ದಾಸೋಹದ ಪ್ರಸಾದವನ್ನ